ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ಅದು ತಲುಪಲಿ. ಹಾಗೆಯೇ ತಮ್ಮ ಬೆಂಬಲ ಇರಲಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ. ಈಗ ನಾನು ಈ ರೀತಿಯ ಸುದ್ದಿ ವಿಶ್ಲೇಷಣೆ ಜೊತೆಗೆ ನನ್ನ ಸುದ್ದಿ ಟಿ ವಿ ಡಾಟ್ ಕಾಮನ್ನು ಪ್ರಾರಂಭಿಸಿದ್ದೀನಿ. ಸುದ್ದಿಯನ್ನು ವಿಭಿನ್ನ ರೀತಿಯಲ್ಲಿ ಕೊಡುವಂಥದ್ದು ಭಾಳ ಮುಖ್ಯ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ಎಲ್ಲ ಮಾಧ್ಯಮಗಳು ಪ್ರಭುತ್ವದ ಅಡಿಯಾಳಾಗಿವೆ. ನಾವು ಸಣ್ಣಿರ್ಬೇಕಾದ್ರೆ ಒಂದಿತ್ತು, ಈ ಎಚ್ ಎಮ್ ವಿ ಅಂತ ನೀವು ಗೊತ್ತಿದೆಯಲ್ಲ ಗೊತ್ತಿಲ್ಲ, ಅವ್ರ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ನಿ ಅದು, ಎಲ್ಲ ಹಾಡುಗಳನ್ನ ರೆಕಾರ್ಡ್ ಮಾಡಿ ಹಾಕ್ತಾರೆ ಎಚ್ ಎಮ್ ವಿ ಅಂತ. ಅದರ full form his master's voice ಅಂತ. ಅಂದರೆ ಮಾಸ್ಟರ್, ನಿಮ್ಮ ಮಾಸ್ಟರ್ ದಯ ದಣಿ ಇದ್ದಾನೆ, ಒಂದು ದಣಿಯ ಧ್ವನಿ ಅಂತ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು. ಸೊ ಈಗ ಮಾಧ್ಯಮ ಹಾಗಾಗಿದೆ. ಆದ್ದರಿಂದ ಸ್ವಲ್ಪ ಡಿಫ್ರೆಂಟಾಗಿ ಕೊಡುವ ಯತ್ನವನ್ನು ಮಾಡ್ತಾಯಿದ್ದೀನಿ. ತಾವು ನನ್ನ Suddi T V dot com, S U D D I T V dot com, Suddi T V dot ಕಾಮ್ಗೂ visit ಮಾಡಿ. ಅಲ್ಲಿ ಬರುವ ಲೇಖನಗಳು, ನನ್ನ ಸಂಪಾದಕೀಯ ಎಲ್ಲ ತಾವು ನೋಡ್ಬೋದು. ಎಸ್, ಇವತ್ತಿನ ವಿಚಾರಕ್ಕೆ ಬರ್ತೀನಿ. ಜೆ ಡಿ ಎಸ್, ಜಾತ್ಯತೀತ ಜನತಾದಳ. ಆ ಜಾತ್ಯತೀತ ಅನ್ನುವ ಶಬ್ದದ ಬಗ್ಗೆನೇ ಹಲವು ರೀತಿಯ ಆಕ್ಷೇಪಗಳು ಇನ್ನೊಂದು ಇವೆ. ಏನಿವೆ, ಅದು ಪಕ್ಷದ ಹೆಸರು, ಅದು Devegowda ರ ಪಕ್ಷ, ಅದು ಕುಮಾರಸ್ವಾಮಿಯವರ ಪಕ್ಷ, ಅದು ನಿಖಿಲ್ ಕುಮಾರಸ್ವಾಮಿಯವರ ಪಕ್ಷ, ಅದು ರೇವಣ್ಣವರ ಪಕ್ಷ, ಭವಾನಿ ರೇವಣ್ಣವರ ಪಕ್ಷ. ಸೊ ಈ ಒಂದು ಪಕ್ಷದ ಮೂರು ಅಭ್ಯರ್ಥಿಗಳ ಹೆಸರುಗಳೇನಿವೆ ಅದು ಫೈನಲೈಸ್ ಆಗಿದೆ. ಅದು ಭಾಳ ಮೇಜರ್ ಆದ ಡೆವಲಪ್ಮೆಂಟ್. ಜೆ ಡಿ ಎಸ್ನ ಮೂರು ಸೀಟ್ಗಳೇನಿವೆ, ಮೂರು ಸ್ಥಾನಗಳೇನಿವೆ, ಆ ಸ್ಥಾನಗಳನ್ನು B J P J D ಎಸ್ಗೆ ಬಿಟ್ಟುಕೊಟ್ಟಿತ್ತು ಮೈತ್ರಿಗೆ, ಮೈತ್ರಿಯ ಹಿನ್ನೆಲೆಯಲ್ಲಿ. ಈ ಮೂರು ಕ್ಷೇತ್ರಗಳಲ್ಲಿ ಈಗ ಅಭ್ಯರ್ಥಿಗಳು ಅಂತಿಮ, ಅವರ ಹೆಸರು ಅಂತಿಮಗೊಂಡಿದೆ. ಒಂದು ಮಂಡ್ಯದಿಂದ ಎಚ್ ಡಿ ಕುಮಾರಸ್ವಾಮಿಯವರು ಸ್ಪರ್ಧಿಸ್ತಿದ್ದಾರೆ. ಸ್ಪರ್ಧಿಸುವ ತೀರ್ಮಾನವನ್ನು ಅವರು ತೆಗೆದುಕೊಂಡಿದ್ದಾರೆ. ಹಾಗೆಯೇ ಹಾಸನದಿಂದ ಆ ಹೆಸರು ಮೊದಲೇ Devegowda ರು ಘೋಷಿಸ್ಬಿಟ್ಟಿದ್ದರು, ರಾಷ್ಟ್ರೀಯ ಅಧ್ಯಕ್ಷರು ಪ್ರಜ್ವಲ್ ರೇವಣ್ಣ ಅವರು ಅವರು ಸ್ಪರ್ಧಿಸ್ತಿದ್ದಾರೆ. ಕೋಲಾರದಿಂದ ಮಲ್ಲೇಶ್ ಬಾಬು ಅವರು ಎರಡು ಬಾರಿ ಅನ್ಸುತ್ತೆ ಅವರು ವಿಧಾನಸಭಾ ಚುನಾವಣೆಗೆ ನಿಂತು ಬಿದ್ದವರು, ಅವರು ಕೂಡ ಚುನಾವಣೆ ಮೂರು ಅಭ್ಯರ್ಥಿಗಳನ್ನು ಪ್ರಕಟಿಸಲಾಗಿದೆ. ಮೂರರಲ್ಲಿ ಎರಡು ಅಭ್ಯರ್ಥಿಗಳು Devegowda ರ ಕುಟುಂಬಕ್ಕೆ ಸೇರಿದವರು. ಇನ್ನೊಬ್ಬರು ಸೊ ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧಿಸ್ತಾ ಇರುವಂತಹ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು, ಅವರು ಬಿ ಜೆ ಪಿ ಸಿಂಬಾಲ್ ಮೇಲೆ ಸ್ಪರ್ಧಿಸ್ತಿದ್ದಾರೆ. ಅವರು ಕೂಡ ಗೌಡರ ಕುಟುಂಬಕ್ಕೆ ಸೇರಿದವರು.
ಸೊ ಅದನ್ನು ಲೆಕ್ಕಕ್ಕೆ ತೆಗೆದರೆ Devegowda ರ ಕುಟುಂಬದವರು ಏನಿದ್ದಾರೆ ಅವರಿಗೆ ಮೂರು ಸೀಟು ಸಿಕ್ಕಿದೆ ಬಿ ಜೆ ಪಿಯಿಂದ. ಮೂರು ಅವರು ಸ್ಪರ್ಧಿಸುವವರು Devegowda ರ ಕುಟುಂಬದವರು, ಇನ್ನೊಬ್ಬರು ಮಲ್ಲೇಶ್ ಬಾಬು ಕೋಲಾರದಿಂದ ಸ್ಪರ್ಧಿಸ್ತಿದ್ದಾರೆ. ಸೊ ಈಗ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡುವುದೇ ಮೂರ್ಖತನ ಅನ್ನುವ ವಾತಾವರಣ ಇದೆ ಇವತ್ತು. ಆದರೆ ಮೋದಿ ಕೂಡ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಿದ್ದಾರೆ. This the one part. ಎರಡನೇದು, ಈ ಹೊಂದಾಣಿಕೆಯಾದ ನಂತರ ಎಚ್ ಡಿ ಕುಮಾರಸ್ವಾಮಿಯವರು ಬಿ ಜೆ ಪಿಯ ಮುಂದೆ ಕೆಲವು ಸಲಹೆಗಳನ್ನು ನೀಡಿದ್ದರು. ಆ ಸಲಹೆ ಯಾವುದು ಅಂದರೆ, ಎರಡೂ ಪಕ್ಷಗಳ ನಡುವೆ ಸಮನ್ವಯತೆಯನ್ನು ಸಾಧಿಸುವುದಕ್ಕೆ ಒಂದು ಕೋಆರ್ಡಿನೇಷನ್ ಕಮಿಟಿ ಬೇಕು ಅನ್ನೋದು ಅನ್ನೋದು ಅವ್ರ ಒತ್ತಾಯ ಆಗಿತ್ತು. ಇದಾದ ಮೇಲೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾಯಕರುಗಳು ಕೂತು ಮಾತಾಡಿದ್ರು, ಇನ್ನೊಂದು ಮಾಡಿದ್ರು. ಸೊ ಇವತ್ತು ಕೂಡ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದ ಕುಮಾರಸ್ವಾಮಿಯವರು ಇದೇ ಸಮನ್ವಯತೆ ಬಗ್ಗೆ ಮಾತನಾಡಿದರು. ಸಮನ್ವಯತೆ ಯಾಕೆ ಬೇಕು ಅಂದರೆ, ನಾವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಾಗ ಆದ ತಪ್ಪುಗಳು, ನಾವು ಅನುಭವಿಸಿದ್ದೇನಿದೆ ಅದು ಈಗ ಮರುಕಳಿಸಬಾರದು ಅಂತ. ಸೊ ಈ ಮಾತನ್ನು ಅವರು ಹೇಳಿದರು. ನಂತರ ಕೂಡ ಅಷ್ಟೇ ಪ್ರತಿ ಕ್ಷೇತ್ರದಲ್ಲಿ ವಾರ್ಡ್ನಲ್ಲಿ ಸಮನ್ವಯತೆ ಇರುತ್ತೆ ಅನ್ನೋ ಮಾತನ್ನು ಅವರು ಹೇಳಿದರು. ಪ್ರಶ್ನೆ ಇರುವುದು ಇದು ಸಾಧ್ಯನಾ ಅಂತ. ಅಂದರೆ ಕುಮಾರಸ್ವಾಮಿ ಅವರ ಪ್ರಕಾರ ಜಂಟಿ ಪ್ರಚಾರ ಸಭೆಗಳು ನಡಿಬೇಕು ಅಂತ. ಬಿ ಜೆ ಪಿ ಅದಕ್ಕೆ ಒಪ್ಪತ್ತ? ಬಿ ಜೆ ಪಿಯ ಇತಿಹಾಸದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ಯಾವ ಮಿತ್ರ ಪಕ್ಷಗಳಿವೆ, ಆ ಮಿತ್ರ ಪಕ್ಷಗಳ ಜೊತೆ ಜಂಟಿ ಪ್ರಚಾರ ಸಭೆಗಳನ್ನು ಹೈ ಲೆವೆಲಲ್ಲಿ ಏರ್ಪಡಿಸಿದ್ದು ಬಹಳ ಕಡಿಮೆ. ಅದನ್ನು ನಾನು ಇನ್ನೂ ಸರಳೀಕರಿಸಿ ಹೇಳ್ತೀನಿ. ಪ್ರಧಾನಿ ನರೇಂದ್ರ ಮೋದಿಯವರ ಸಭೆಗಳೇನಿವೆ, ಆ ಸಭೆಯಲ್ಲಿ Devegowda ರು ಕುಮಾರಸ್ವಾಮಿ ಭಾಗವಹಿಸ್ತಾರ, ಅವಕಾಶ ಇರುತ್ತಾ? This is the very big question I tell you. ನನಗನ್ನಿಸುವ ಹಾಗೆ ಕುಮಾರಸ್ವಾಮಿ ವಾಂಟ್ಸ್ that. ಅವರು ಪ್ರಚಾರ ಸಭೆಗಳಲ್ಲಿ ಮೋದಿಯವರ ಪಕ್ಕ ನಿಲ್ಲುತ್ತುಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಆ ಮೂಲಕ ಮೋದಿಯವರ ಪ್ರಚಾರ ಸಭೆಗಳಲ್ಲಿ ತಾವು ಮಾತನಾಡುವ ಅವಕಾಶಕ್ಕಾಗಿ ಕಾಯ್ತಿದ್ದಾರೆ. ಅದಕ್ಕೆ ಅವರು ಸಮನ್ವಯತೆ ಮಾತನಾಡ್ತಾರೆ, ಸಮನ್ವಯತೆಗಾಗಿ ಕಮಿಟಿಗಳು ಬೇಕು ಅಂತಾರೆ, ಜಂಟಿ ಪ್ರಚಾರ ಸಭೆ ಅಂತಾರೆ. ಆದರೆ ಬಿ ಜೆ ಪಿಗೆ ಇದು ಹೆಚ್ಚು ಆಸಕ್ತಿಯನ್ನು ಉಂಟು ಮಾಡಿದ ವಿಚಾರ ಅಂತ ನನಗನ್ಸಲ್ಲ.
Still this time B J P ಈ ರೀತಿ ಜಂಟಿ ಪ್ರಚಾರ ಸಭೆಗಳನ್ನು ಮಾಡುವುದಕ್ಕೆ ಸಿದ್ಧ ಇಲ್ಲ, ಎಸ್ಪೆಷಲಿ ಮೋದಿಯವರ ಸಭೆ. ಮೋದಿಯವರು ಸುಮಾರು ಕರ್ನಾಟಕದಲ್ಲೇ ಸುಮಾರು ಹದಿನೈದು ಇಪ್ಪತ್ತು ಸಭೆಗಳನ್ನು ಕನಿಷ್ಠ ಮಾಡ್ಬೋದು, ರೋಡ್ ಶೋಗಳನ್ನು ಮಾಡ್ಬೋದು. ರೋಡ್ ಶೋ ಮಾಡಿ ಅವರು ಹೋಗುವಾಗ ಅವರು ಪಕ್ಕದಲ್ಲಿ ಕುಮಾರಸ್ವಾಮಿ ಇಟ್ಕೋತಾರ, ಅದು ಎಚ್ ಡಿ Devegowda ರು ಇಟ್ಕೋತಾರ? ನೋ. ಯಾಕೆಂದರೆ ಅವರು ಕ್ಯಾಮ್ರಾ ಏನಿದೆ ಅದನ್ನ ಶಿಫ್ಟ್ ಆಗೋದಕ್ಕೆ ಮೋದಿಯವರು ಇಷ್ಟಪಡಲ್ಲ. ಅದರ ಜೊತೆಗೆ ರಸ್ತೆಯಲ್ಲಿ ಏನು ರೋಡ್ ಶೋ ಮಾಡ್ತಿರ್ತಾರೆ ಪ್ರಧಾನಿಗಳು ಪ್ರಧಾನಿಗಳು ಆಗ ಸುರಿಯುವ ಹೂ ಇರುತ್ತಲ್ಲ, ಹೂ ಮಳೆ, ಆ ಹೂ ಮಳೆ ಯಾವುದೇ ಹೂವು ಇನ್ನೊಬ್ಬರ ನಾಯಕರ ತಲೆ ಮೇಲೆ ಬೀಳೋದಕ್ಕೆ ಅವ್ರು ಇಷ್ಟಪಡೋದೇ ಇಲ್ಲ. ಅದು ಏನಿದ್ದರೂ ಮೋದಿಯವರ ಮೇಲೆ, ಅವರ ತಲೆಯ ಮೇಲೆ ಬೀಳಬೇಕು. ಸೊ ಆ ಕಾರಣಕ್ಕಾಗಿ ಪ್ರಧಾನಮಂತ್ರಿಗಳ ಸಭೆಗಳೇನಿವೆ ಆ ಸಭೆಗಳಿಗೆ ಸೆಕ್ಯೂರಿಟಿಯ ಒಂದು ಇದನ್ನು ಕೊಟ್ಟು ಅವರು ಜೆ ಡಿ ಎಸ್ ಅನ್ನು ದೂರ ಇಡುವ ಚಾನ್ಸಸ್ ಇದೆ ಅಂತ ಬಿ ಜೆ ಪಿ ಮೂಲಗಳು ಹೇಳ್ತಾರೆ. ಅದಕ್ಕೆ ಕಾರಣ ಸ್ಪಷ್ಟ. ಈ ಚುನಾವಣೆಯಲ್ಲೂ ಕೂಡ ಮೋದಿ ಅವರು ಪರಿವಾರವಾದದ ಬಗ್ಗೆ ಮಾತನಾಡ್ತಾರೆ, ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾರೆ. ನನಗೆ ಈ ದೇಶವೇ ಕುಟುಂಬ ಅಂತಾರೆ, ಈ ದೇಶವೇ ನನ್ನ ಪರಿವಾರ ಅಂತಾರೆ. ಇದಕ್ಕೆ ಬೇಕಾದಂಥ ಹಲವಾರು ಜಾಹೀರಾತುಗಳನ್ನ ಸಿದ್ಧಪಡಿಸಿ ಬಿಡಲಾಗಿದೆ. ಮೋದಿಯವರು ಪರಿವಾರ, ಇವರೇ ನಮ್ಮ ಪರಿವಾರ ಅಂತಾರೆ. ಅವರು ಈ ಸೈನಿಕರ ಜೊತೆ ಅವರು ಇರೋದು ವಿಜುವಲ್ಸ್ ಬಳಸ್ಕೊಂಡು ಸಿದ್ಧಪಡಿಸಿದ ಜಾಹೀರಾತು, ಹೀಗೆ ಹಲವು ಜಾಹೀರಾತುಗಳಿವೆ. ಸೊ ಇಂಥ ಸ್ಥಿತಿಯಲ್ಲಿ ಮೋದಿಯವರ ಪಕ್ಕ Devegowda ರು ಮತ್ತು ಕುಮಾರಸ್ವಾಮಿ ಕಂಪನಿಯವರು ಇದ್ದರೆ ಆಗ ಮೋದಿಯವರು ಈ ಒಂದು ಪರಿವಾರವಾದದ ಬಗ್ಗೆ ಮಾತನಾಡೋಕ್ಕಾಗಲ್ಲ. Devegowda ರನ್ನ, ಕುಮಾರಸ್ವಾಮಿಯನ್ನ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ, ರೇವಣ್ಣವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು ಯಾವ ಬಾಯಲ್ಲಿ ನೀವು ಪರಿವಾರವಾದ ಮತ್ತು ಕುಟುಂಬವಾದವನ್ನು ವಿರೋಧ ಮಾಡ್ತೀರಿ? ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮೋದಿಯವರ ಚುನಾವಣಾ ಪ್ರಚಾರದಲ್ಲಿ ಅವರು ಈ ಪರಿವಾರವಾದವನ್ನು ವಿವರಿಸುವುದು ಏನಿದೆ, ಅದನ್ನು ಟೀಕಿಸುವುದೇನಿದೆ, ಅದನ್ನು ಮುಖ್ಯ ವಿಚಾರವನ್ನಾಗಿ ಪರಿಗಣಿಸ್ತಾರೆ. ಅವರಿಗೆ ಅದು ಬೇಕು ಅನಿಸುತ್ತೆ. ಯಾಕೆಂದರೆ ಅವರು ಪರಿವಾರವಾದ ಮತ್ತು ಕುಟುಂಬವಾದದ ಬಗ್ಗೆ ಟೀಕೆ ಮಾಡ್ತಾ ಅವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ನೆಹರು ಅವರನ್ನು ಟೀಕೆ ಮಾಡ್ಬೋದು. ಹಾಗೇನೆ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರ ಕುಟುಂಬ ಏನಿದೆ, ಅಖಿಲೇಶ್ ಯಾದವ್ ಅವರನ್ನು ಟೀಕೆ ಮಾಡ್ಬೋದು. ಬಿಹಾರದಲ್ಲಿ ಲಾಲು ಕುಟುಂಬವನ್ನು ಟೀಕೆ ಮಾಡ್ಬೋದು. ಹೀಗೆ ಹಲವು ರಾಜ್ಯಗಳಲ್ಲಿ ಅವರು ಪರಿವಾರವಾದವನ್ನು ಇಟ್ಟುಕೊಂಡು ದಾಳಿ ನಡೆಸುವುದೇನಿದೆ ಅದೇ ಅವರು ಚುನಾವಣಾ ಪ್ರಚಾರದ ಮೂಲಭೂತ ತಂತ್ರಗಳಲ್ಲಿ ಒಂದು. ಈ ತಂತ್ರ ಬಿಟ್ಕೊಡ್ತಾರೆ ಅವರು? ಬಿಟ್ಕೊಡಲ್ಲ.
ಆದ್ದರಿಂದ ಅವರು ತಮ್ಮ ಈ ವಾದವನ್ನು ಮಂಡಿಸಬೇಕಾದರೆ, ಟೀಕೆ ಮಾಡಬೇಕಾದರೆ ಪಕ್ಕದಲ್ಲಿ Devegowda ರು ಮತ್ತು ಕುಮಾರಸ್ವಾಮಿ ಇದ್ದಿದ್ರೆ ಸಾಕು. ಕಳೆದ ಚುನಾವಣೆಯಲ್ಲೂ ಅವರು ಡೈರೆಕ್ಟಾಗಿ Devegowda ರ ಕುಟುಂಬದ ಏನು ಪರಿವಾರವಾದದ ಬಗ್ಗೆ ಟೀಕೆ ಮಾಡಿದ್ದಾರೆ, ಹೆಸರು ಹೇಳಿ. ಆ ವಿಡಿಯೋಗಳನ್ನು ಈಗ ಹಾಕಿದರೂ ಸಾಕು. ಕಾಂಗ್ರೆಸ್ನವ್ರಿಗೆ ತಲೆ ಇದ್ದರೆ ಮೋದಿಯವರ ಹಳೆಯ ಭಾಷಣ, ಕುಟುಂಬ ಪರಿವಾರವಾದ ಎಲ್ಲ ಇದೆಯಲ್ಲ, ಅದನ್ನ ಈಗ ಪ್ಲೇ ಮಾಡಿಬಿಟ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಮೋದಿಯವರು ಹೇಳಿದ ಮಾತುಗಳೇನಿವೆ Devegowda ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ, ಅದನ್ನು ಪ್ಲೇ ಮಾಡಿಬಿಟ್ರು ಸಾಕು, ಪ್ರಚಾರ ಬೇರೆ ಬೇಕಾಗಿಲ್ಲ. ಕಾಂಗ್ರೆಸ್ ಆ ರೀತಿ ಪ್ಲ್ಯಾನ್ ಮಾಡುತ್ತಾ ಇಲ್ಲ ಗೊತ್ತಿಲ್ಲ ನನಗೆ, that is the thing. But Kumaraswamy ಅವ್ರ ಪ್ಲ್ಯಾನ್ ಏನು? ಅವ್ರು ಯಾಕೆ ಮಂಡ್ಯದಿಂದ ನಿಂತ್ಕೋತಾ ಇದ್ದಾರೆ? ಒಂದು, ಅವರಲ್ಲಿರುವ ಸೇಡು ಅಂತ, ಈರ್ಷೆಯ ರಾಜಕಾರಣ. ಮಂಡ್ಯದಿಂದ ಅವರ ಮಗ ಏನು ನಿಖಿಲ್ ಅವರು ಸೋತರಲ್ಲ, ಆ ನೋವು ತಂದೆಯಾಗಿ ಕುಮಾರಸ್ವಾಮಿಗೆ ತುಂಬ ಕಾಡ್ತಾ ಇದೆ, ದುಃಖ ಇದೆ, ಬೇಸರ ಇದೆ. ಯಾಕೆಂದರೆ ಅವರ ಸಹೋದರರ ಮಗ ಪ್ರಜ್ವಲ್ ರೇವಣ್ಣ ಅವರು ಸಂಸತ್ ಸದಸ್ಯರಾಗಿ ಹೋಗ್ಬಿಟ್ರು. ಬಟ್ ನನ್ನ ಮಗ ರಾಮನಗರದಲ್ಲೂ ತಿರಸ್ಕಾರ, ಮಂಡ್ಯದಲ್ಲೂ ತಿರಸ್ಕಾರ. ಆ ಸೇಡು ತೀರಿಸ್ಕೋಬೇಕಲ್ವ, ಅದನ್ನು ತಾನು ಗೆಲ್ಲುವ ಮೂಲಕ ಆ ಸೇಡು ತೀರಿಸ್ಕೋಬೇಕು ಅಂತ. ಇದು ಒಂದು. ಎರಡನೇದು, ಕುಮಾರಸ್ವಾಮಿ ಅವರ ಲೆಕ್ಕಾಚಾರದ ಪ್ರಕಾರ ಈ ಲೋಕಸಭಾ ಚುನಾವಣೆ ಏನು ಬರ್ತಾ ಇದೆ, ಈ ಚುನಾವಣೆಯಲ್ಲಿ ಎಸ್ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳು ಅಧಿಕಾರಕ್ಕೆ ಬಂದೇ ಬರ್ತವೆ ಅಂತ. ಸೊ ಅದು ಅದು ಬಹುಮಟ್ಟಿಗೆ ನಿಜ ಕೂಡ ಈಗಿನ ವಾತಾವರಣದಲ್ಲಿ. ಎಷ್ಟು ಸೀಟ್ ತಗೋತಾರೆ, ಏನು ತಗೋತಾರೆ, that is a different issue. But B J P ಮೋದಿಯವರ ನೇತೃತ್ವದ ಸರ್ಕಾರ ಈ ಚುನಾವಣೆಯ ನಂತರ ಮತ್ತೆ ಬರ್ಬೋದು. ಸೊ ಹಾಗೆ ಬಂದಂಥ ಸಂದರ್ಭದಲ್ಲಿ ಕುಮಾರಣ್ಣವರ ಲೆಕ್ಕಾಚಾರ ಏನಿದೆ ಅಂದರೆ, ಮಂಡ್ಯದಲ್ಲಿ ನಿಂತು ಆಯ್ಕೆಯಾಗುವ ಮೂಲಕ ಒಂದು ಕಡೆ ಮಗನ ಸೋಲಿನ ಸೇಡನ್ನು ತೀರಿಸ್ಕೊಳ್ಳೋದು, ಕಾಂಗ್ರೆಸ್ ಮೇಲಿನ ಸೇಡನ್ನು ತೀರಿಸ್ಕೊಳ್ಳೋದು. ಸೆಕೆಂಡ್ ಥಿಂಗ್, ಸಾರಿ, ಸರ್ಕಾರ ಬಂದರೆ ಜೆ ಡಿ ಎಸ್ಸಿಗೆ ಒಂದಾರು ಮಂತ್ರಿ ಸ್ಥಾನ ಸಿಗ್ಬೋದು, ನೋ ಪ್ರಾಬ್ಲಮ್. ಆ ಮಂತ್ರಿ ಸ್ಥಾನ ಕುಮಾರಸ್ವಾಮಿಯವ್ರಿಗೆ ಸಿಗುತ್ತೆ. ನೀರಾವರಿ ಸಚಿವರು ಆಗ್ಬೋದು, ಕೃಷಿ ಸಚಿವರು ಆಗ್ಬೋದು. ಸೊ ಈ ಮಂತ್ರಿ ಸ್ಥಾನ ಇವರಿಗೂ ಸಿಗುತ್ತೆ. ಅದರ ಜೊತೆಗೆ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆ ಆದರೆ ಅವರಿಗೊಂದು ಮಂತ್ರಿ ಸ್ಥಾನ ಸಿಗುತ್ತೆ, ಅವ್ರನ್ನ ಆರೋಗ್ಯ ಸಚಿವರನ್ನು ಮಾಡ್ಬೋದು. ಈ ಲೆಕ್ಕಾಚಾರಗಳು ಜೆ ಡಿ ಎಸ್ ಒಳಗಡೆ ನಡೀತಾ ಇದೆ. ಆವಾಗ ಒಂದೇ ಕುಟುಂಬಕ್ಕೆ ಕೇಂದ್ರದಲ್ಲಿ ಎರಡು ಮಂತ್ರಿ ಸ್ಥಾನ ಸಿಗುತ್ತೆ. ಡಾಕ್ಟರ್ ಮಂಜುನಾಥ್ ಅವರು ಆಯ್ಕೆ ಆಗುವುದು ಆಯ್ಕೆ ಆದರೆ ಅದು ಬಿ ಜೆ ಪಿಯಿಂದ, ಅವರ ಆರೋಗ್ಯ ಸಚಿವರು. ಕುಮಾರಣ್ಣ ಜೆ ಡಿ ಎಸ್ನಿಂದ ಅವರು ಕೃಷಿ ಸಚಿವರು ಆಗ್ಬೋದು.
ಸೊ ಈ ರೀತಿಯ ಲೆಕ್ಕಾಚಾರಗಳು ಕುಮಾರಣ್ಣವರ ತಲೆಯಲ್ಲಿದೆ. ಕುಮಾರಸ್ವಾಮಿ ಅದನ್ನು ಇಟ್ಟುಕೊಂಡು ಅವರು ಚುನಾವಣಾ ರಂಗಕ್ಕೆ ಇಳೀತಾ ಇದ್ದಾರೆ. ಅದರ ಜೊತೆಗೆ ಅವರು ಅವರ ಭಾಷಣಗಳಲ್ಲಿ ಅವರೊಂದು ಎಮೋಷನ್ನನ್ನು ಮಿಕ್ಸ್ ಮಾಡ್ತಾರೆ. ಅದು ಅವರಿಗೆ ಅದು ಪಿತ್ರಾರ್ಜಿತವಾಗಿ ಬಂದದ್ದು. Devegowda ರು ಎಮೋಷನನ್ನು ಮಿಕ್ಸ್ ಮಾಡ್ತಾರೆ. ಆ ಎಮೋಷನ್ ಹೇಗಿರುತ್ತೆ ಅಂದರೆ, ಒಂದು ಅವರು ಅಳಬೇಕಾದರೆ ಬೇಕಾದ ಸಂದರ್ಭದಲ್ಲಿ ಅಳಬಲ್ಲರು. ಅವರ ಇಡೀ ಅದು ಸ್ಥಾಯಿ ಭಾವ. ಅದು ಕಣ್ಣೀರು ಹಾಕುವುದು Devegowda ರ ಕುಟುಂಬದ ಸ್ಥಾಯಿ ಭಾವ. ಎಷ್ಟೋ ಸಲ ಅವ್ರು ಕ ಕಣ್ಣೀರು ಹಾಕೊಂಡು ನೋಡಿದಾಗ ದುಃಖ ಆಗ್ಬಿಡುತ್ತೆ ಕಣ್ಣಲ್ಲಿ. ಪಾಪ ಎಷ್ಟು ಕಷ್ಟದಲ್ಲಿದ್ದಾರೆ ಇವರು, ಇವರು ದುಃಖ ಹೀಗೆ, ಇವರಿಗೆಲ್ಲ ಮೋಸ ಮಾಡ್ತಾರೆ, ಕಾಂಗ್ರೆಸ್ನವರು ಮೋಸ ಮಾಡಿದ್ರು, ಎಲ್ಲ ಒಂಥರ ಸಿಂಪತಿ ಇದೆಯಲ್ಲ, ಆ ಸಿಂಪತಿಯನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅದು ಈಗಲೇ ಪ್ರಾರಂಭ ಮಾಡಿದ್ದಾರೆ. ಅದರ ಜೊತೆಗೆ ಅವರು ತಮ್ಮ ಆರೋಗ್ಯದ ವಿಚಾರವನ್ನು ಬಳಸ್ಕೊತಾರೆ. ಬುದ್ಧಿವಂತಿಕೆಯಿಂದ ನನಗೆ ಮೂರು ಬಾರಿ ಹೃದಯದ ಶಸ್ತ್ರಚಿಕಿತ್ಸೆ ಆಗಿದೆ, ಈ ರೀತಿ ಎಮೋಷನನ್ನು ಕ್ರಿಯೇಟ್ ಮಾಡೋಕ್ಕೆ ಬಳಸ್ಕೋತಾರೆ. ಒಳಗಡೆಯಿಂದ ಅವರು ಜಾತಿಯನ್ನು ಬಳಸ್ಕೋತಾರೆ. ಇದೆಲ್ಲವನ್ನು ಬಳಸಿಕೊಳ್ತಾ he will play his game. ಆದರೆ ಅಲ್ಟಿಮೇಟ್ಲಿ ಅವರು ಈಗ ಬಯಸುವುದು ಮೋದಿ ಅವರ ಜೊತೆ ಪ್ರಚಾರ ಸಭೆಗಳಲ್ಲಿ ಪಾಲ್ಗೊಳ್ಳೋದು, Devegowda ರು, ಮೋದಿ, ಕುಮಾರಣ್ಣ ಎಲ್ಲ ನಿಂತ್ಕೊಳ್ಳೋದು, ಒಂದು ಡಿಫ್ರೆಂಟ್ ಆದ ಮೆಸೇಜನ್ನು ಕೊಡುವ ಮೂಲಕ ಬಿ ಜೆ ಪಿಯ ಮೇಲಿನ, ಮೋದಿಯವರ ಮೇಲಿನ ಸಕಾರಾತ್ಮಕ ರಿಸ್ಪಾನ್ಸ್ ಏನಿದೆ ಅದನ್ನು ತಮ್ಮದಾಗಿಸಿಕೊಳ್ಳುವುದು ಅಂತ. ಅದು ಗೇಮ್ ಪ್ಲ್ಯಾನ್ ಅನಿಸುತ್ತೆ. ಈ ಗೇಮ್ ಪ್ಲ್ಯಾನ್ನಲ್ಲಿ ಕುಮಾರಣ್ಣ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ನನಗೆ ಗೊತ್ತಿಲ್ಲ. But politics is a game. Whether it's a dirty game or not is a different issue, but everybody is playing that game. ಕುಮಾರಣ್ಣ ಆಡ್ತಿದ್ದಾರೆ ಆಟವನ್ನು. ಆದರೆ ಈ ಆಟದಲ್ಲಿ ಏನು ಗೊತ್ತಾ, ಒಂದು ಆಟದ ಕನಿಷ್ಠ ಒಂದು ನಿಯಮ ಇರುತ್ತೆ ಕಣ್ರಿ. ಅದೇನು ಅಂದರೆ, ನೀವು ಕ್ರಿಕೆಟ್ ಆಡ್ತಾ ಗೋಲ್ ಹೊಡೆಯೋ ಮಾತನಾಡಬಾರ್ದು, ಹಾಕಿ ಆಡ್ತಾ ಫೋರ್ ಹೊಡೆಯೋ ಆಟ ಆಡಬಾರ್ದು. ಕ್ರಿಕೆಟ್ ಆಟದಲ್ಲಿ ಕ್ರಿಕೆಟ್ ನಿಯಮಗಳು ಮತ್ತು ಹಾಕಿ ಅನ್ನೋ ಫುಟ್ಬಾಲ್ನಲ್ಲಿ ಆ ಆಟದ ನಿಯಮಗಳನ್ನು ಪಾಲಿಸಬೇಕು. Let us see, wait. ಇದು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ ಹಸ್ತ, ತಮ್ಮ ಪ್ರೀತಿ, ತಮ್ಮ ವಿಶ್ವಾಸ, ತಮ್ಮ ಪ್ರೀತಿಯ ಅಪ್ಪುಗೆ ಅದು ನನ್ನ ಉಳಿಸಿದೆ. ಅದು ಹಾಗೆ ಮುಂದುವರಲಿ. ಲಾಸ್ಟ್ ಮಾತು, ನನ್ನ Suddi T V dot com, please visit and support. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.